ನಾನು ಈ ಚಿತ್ರದಲ್ಲಿ ಡಾಕ್ಟರ್ ಆಗಿ ಬರ್ತೀನಿ ಸಿಟಿಯಿಂದ. ಅಲ್ಲಿಂದ ಸ್ಟೋರಿ ಶುರು ಆಗುತ್ತೆ. ಸೊ ಇನ್ನೇನೇ ಸ್ಟೋರಿ ಏನಿದೆ, ನೆಕ್ಸ್ಟ್ ಏನಿದೆ, ನೀವು ಥಿಯೇಟ್ರಲ್ಲಿ ನೋಡಿ. ತುಂಬ ನಾವು ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ ನಮ್ಮ ಅನುಕೂಲಕ್ಕೆ ತಕ್ಕಾಗೆ. ಇದು ಶೂಟಿಂಗ್ ಸರ್ ಮಾಡಿರೋದು ರಾಮನಗರದಲ್ಲಾಗಿದೆ. ರಾಮನಗರ, ಹಂದಲಗೆರೆ, ಆಮೇಲೆ ಮೈಸೂರು ರೋಡು, ಆಮೇಲೆ ಬೆಂಗಳೂರು ಸುತ್ತಮುತ್ತ ಶೂಟಿಂಗ್ ಆಗಿದೆ.
ಆಕ್ಟಿಂಗ್ ಎಕ್ಸ್ಪೀರಿಯನ್ಸ್ ಹೆಂಗ್ ಕಲ್ತ್ರ ಇಲ್ಲ?
ಎಕ್ಸ್ಪೀರಿಯನ್ಸ್ ಅಂದ್ರೆ ಸರ್, ನಾನು ಸುಮಾರು ವರ್ಷದಿಂದ ಸಣ್ಣ ಸಣ್ಣ ಪಾತ್ರ ಮಾಡಿದ್ದೆ, ಚಿಕ್ಕ ಚಿಕ್ಕ ಪಾತ್ರ ಮಾಡಿದ್ದೆ. ಒಂದು ಶ್ರೀರಾಮ್ಪುರ ಪೊಲೀಸ್ ಸ್ಟೇಷನ್ ಅಲ್ಲಿ ಚಿಕ್ಕ ಪಾತ್ರ ಸಾಯಿ ಕುಮಾರ್ ಸರ್ ಜೊತೆ. ಆಮೇಲೆ H2ದಲ್ಲಿ ಮಾಡಿದ್ದೆ, ಅದು ದೊಡ್ಡ ಸಿನಿಮಾ, ಅದರಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿದ್ದೆ. ಹೀಗೆ ಸಣ್ಣ ಪುಟ್ಟ ನಾನು ಪಾತ್ರ ಮಾಡಿದ್ದೆ. ಸೊ ಅದೇ ನನಗೆ ಅವಾಗಿಂದ ಇವರು ನನಗೆ ಪರಿಚಯ ಆದರು ಗಾಂಧಿನಗರದಲ್ಲಿ ಕಾನಿಷ್ಕ ಹೋಟ್ಲ್ ಹತ್ರ ಮೋಹನ್ ಸರ್. ಸೊ ಇವರು ನನಗೆ ಬಿಟ್ಟಿರ್ಲಿಲ್ಲ, ಇರ್ತಾ ಇರ್ಲಿಲ್ಲ, ನಾನು ಇವ್ರನ್ನ ಬಿಟ್ಟಿರ್ತಾ ಇರ್ಲಿಲ್ಲ. ಅದೇ ಒಂದು ರಿಲೇಷನ್, ಅದೇ ಒಂದು ಸಂಬಂಧ ಇಲ್ಲಿವರೆಗೂ ಈ ಸಿನಿಮಾ ಮಾಡೋವರೆಗೂ ಕರ್ಕೊಂಡ್ ಬಂದಿದೆ.
ವೃತ್ತಿ ಏನು ನಿಮ್ದು?
ಸರ್, ನಾನು ಆಕ್ಚುಲಿ ನಾನು ಮಾಡ್ತಾ ಇರೋದು ನಮ್ದು ಸ್ಟೀಲ್ದು ಕೆಲಸ ಇದೆ, ಸ್ಟೀಲ್ ಬಿಸ್ನೆಸ್ ಇದೆ. ಸ್ಟೀಲ್ದು ಎಲ್ಲ TMT bars ಎಲ್ಲ ಬರುತ್ತಲ್ವ, TMT ಕಂಬಿ ಎಲ್ಲ ಬರುತ್ತಲ್ಲ ಅದು. ಊರು ಬೆಳಗಾವಿ ಸರ್, ಬೆಳಗಾವಿಲಿ. ನಾವು ತುಂಬ ಕಡಿಮೆದಲ್ಲಿ ಮಾಡಿದ್ವಿ, ಲೋ ಬಜೆಟಲ್ಲಿ ಮಾಡಿದ್ದೀವಿ. ಫಿಗರ್ ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಅಂದ್ರೆ ಲೋ ಬಜೆಟಲ್ಲಿ ಮಾಡಿದ್ದೀವಿ ಸರ್, ನಮ್ಮ ಅನುಕೂಲಕ್ಕೆ ತಕ್ಕಂಗೆ ಮಾಡಿದ್ದೀವಿ. ಸೊ ಈಗ ಯಾವ ಥರ ತಗೋತಾರೆ ನೀವು ಸಿನಿಮಾದವರು, ಮಾಧ್ಯಮದವರು, ಒಳ್ಳೆಯದನ್ನ ಕೆಟ್ಟದನ್ನ ಜನರ ಮುಂದೆ ಇಡ್ತೀರಾ. ಹಾಗೇನೆ ನಾವು ಸಿನಿಮಾ ಒಳ್ಳೆ ರೀತಿಯಿಂದ ಮಾಡಿದ್ದೀವಿ. ನಿಮ್ಗಳ ಸಹಾಯ, ಸಹಕಾರ, ಪ್ರೀತಿ ಹೀಗೆ ಇರಬೇಕು ನಿಮ್.
ಫಸ್ಟ್ ಕಾಪಿ ಬಂದು ನೋಡಿದ್ರಲ್ಲ, ಏನು ಅನ್ಸುತ್ತೆ?
ಸರ್?
ನೀವು ನೋಡಿದ್ರ ಸಿನಿಮಾ?
ಹಾ, ನೋಡಿದ್ದೀನಿ ಸರ್.
ಏನು ಅನ್ಸುತ್ತೆ?
ಚೆನ್ನಾಗಿದೆ ಸರ್. ನನಗೆ ಒಂದ್ಸಲ ಖುಷಿ ಆಗುತ್ತೆ, ಯಾಕಂದ್ರೆ ನನಗೆ ಫಸ್ಟ್ ಪಿಕ್ಚರ್ ಇದು, ಮೊದಲನೇ ಹೆಜ್ಜೆ. ನಾನೀಗಿನ್ನು ಸಿನಿಮಾದಲ್ಲಿ ಅಂಬೆಗಾಲು ಇಡ್ತಾ ಇದ್ದೀನಿ ಸಿನಿಮಾ ಇಂಡಸ್ಟ್ರಿಲಿ. ಫಸ್ಟ್ ಪಿಕ್ಚರು ಒಂದೆರಡು ದಿನ ನಾನು ಫಸ್ಟ್ ನನಗೆ ಕ್ಯಾಮ್ರಾ ಫೇಸ್ ಮಾಡಿದಾಗ ನಾನು ಭಯ ಪಟ್ಕೊಂಡೆ, ಸ್ವಲ್ಪ ಬೈಸ್ಕೊಂಡೆ. ಆಮೇಲೆ ಮೂರನೇ ಎರಡನೇ ಮೂರನೇ ದಿನದಿಂದ ಚೆನ್ನಾಗಿ ಮಾಡೋಕೆ ಶುರು ಮಾಡಿದೆ. ಆಮೇಲೆ ನನಗೇನು ಈಗ ಏನು ನನಗೆ ಕ್ಯಾಮ್ರಾ ಚೆನ್ನಾಗಿ ಫೇಸ್ ಮಾಡ್ತೀನಿ, ಇನ್ನೊಂದು ಪ್ರಾಜೆಕ್ಟ್ ಮಾಡಿದ್ರು ಖುಷಿಯಾಗಿ ಮಾಡ್ತೀನಿ, ಕಾನ್ಫಿಡೆನ್ಸ್ಲಿ ಮಾಡ್ತೀನಿ, ಆತ್ಮವಿಶ್ವಾಸದಿಂದ ಮಾಡ್ತೀನಿ ಅಂತ ನನಗೊಂದು ಮನೋಭಾವನೆ ಬಂದಿದೆ ಅಷ್ಟೇ.
ಇಲ್ಲಿ ಬಂದಿರೋಂಥ ಎಲ್ಲರೂ ಸಿನಿಮಾನ ಪ್ರೀತಿ ಮಾಡೋರು ಹಾಗೂ ಸ್ಟೇಜ್ ಮೇಲೆ ಇರುವಂಥ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರ. ಇದು ನನ್ನ ಮೊದಲನೇ ಸಿನಿಮಾ. ನನಗೆ ಅವಕಾಶ ಕೊಟ್ಟಂಥ ಮೋಹನ್ ಸರ್ಗೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಿನಿಮಾ ಶೂಟಿಂಗ್ ತುಂಬ ಚೆನ್ನಾಗಾಯಿತು. ಅಲ್ಲದೆ ನನಗೆ ನನ್ನ ಜೊತೆಯಲ್ಲಿ ನಾಯಕನಾಗಿ ಅಭಿನಯ ಮಾಡಿದಂಥ ಗಿರೀಶ್ ಅವರು ಕೂಡ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ರು. ಶೂಟಿಂಗ್ ಓವರಾಲ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಎಲ್ಲರೂ ಸಿನಿಮಾನ ನೋಡಿ ನಮಗೆ ಇನ್ನಷ್ಟು ಪ್ರೋತ್ಸಾಹ ಕೊಟ್ಟರೆ ನಾವಿನ್ನೂ ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much.
Thank you.
ನಾನು ಸ್ವಲ್ಪ ನಿಮ್ಮ ಜನ ನೋಡಿದ್ರೆ ಹೇಳಕ್ಕೆ ಮನಸ್ಸು ಬರ್ತಿಲ್ಲ. ಯಾಕೆಂದ್ರೆ ಇಷ್ಟು ಜನ ಬಂದಿದ್ರ ಅಂದ್ರೆ ನನಗೇನು ನಂಬಿಕೆ ಇಲ್ಲ. ನಾವು ತಿಪ್ಪರಳ್ಳಿ ತಿಮ್ಮಣ್ಣ ಅಂದಮೇಲೆ ಏನೋ ಅನ್ಕೋ ಏನೋ ಅಂತಿದ್ದೆ, ನಿಮ್ಮನ್ನು ನೋಡ್ಬಿಟ್ರೆ ನಮ್ಮ ಪ್ರೇಕ್ಷಕರು ನಮ್ಮ ಥಿಯೇಟ್ರ್ ಬರ್ತಾ ಇರ್ತಾರೆ ಅನ್ನಿಸ್ತದೆ ನನಗೆ. ನಾವು ಯಾಕೆಂದ್ರೆ ಇನ್ನೂ ಗೆಸ್ಟ್ಗಳು ಬರಲಿಲ್ಲ. ಎಸ್ ಎ ಗೋವಿಂದರಾಜ್ ಅವ್ರನ್ನ ಅಲ್ಲಿ ಅಣ್ಣವ್ರ ಮಗಳನ್ನ ಲಕ್ಷ್ಮಮ್ಮನ್ನ ಮನೆಗೆ ಹೋಗ್ಬಿಟ್ಟು ನಾವು ಇನ್ವೈಟ್ ಮಾಡೋದು. ಇವ ನಮ್ಮ ಇವರು ಗಿರೀಶ್ ಅವ್ರು ಕರ್ಕೊಂಡೋದೆ, ಬರ್ತೀನಿ ಅಂತ ಹೇಳಿದ್ರು. ಕಾರಣಾಂತರದಿಂದ ಅವ್ರ ಮಗವರು ಬರ್ಬೇಕಾಯ್ತು, ಬರಲಿಲ್ಲ, ನನಗೆ ಬೇಜಾರಾಗ್ತದೆ. ಮತ್ತೆ ನಮ್ಮ ವಿನೋದ್ ಸರ್ ಅವ್ರನ್ನ ಲೀಲಾವತಿ ಅವ್ರನ್ನ ಭೇಟಿ ಮಾಡಿದೆ. ವಿನೋದ್ ಸರ್ನ, ಸರ್ ನಿಮಗೆ ತಿಪ್ಪರಳ್ಳಿ ತಿಮ್ಮಣ್ಣ ಡಾಕ್ಟರ್ ಅಂತ ಒಂದು ಫಿಲಮ್ ಮಾಡಿದ್ದಾರೆ ಮೋಹನ್ ಅವರು, ಗಿರೀಶ್ ಅಂತ ಬೆಳಗಾಂನವರು, ಅವರೇ ಹೀರೋ ಅವರೇ ಪ್ರೊಡ್ಯೂಸರು, ದಯವಿಟ್ಟು ಬರಬೇಕು ಅಂತ ಹೇಳಿ ಅವರು ಹೇಳಿ ಅಂದರು. ಅವರು ಆಯ್ತು ಹೇಳಿ ಅಂದರು. ಕಾರಣಾಂತರದಿಂದ ಅವರು ಮಡ್ರಾಸ್ನಾಗೆ ಇಲ್ಲಿ ಹಾಸ್ಪಿಟ್ಲ್ ಕಟ್ಸಿದ್ದಾರೆ, ಸಾರ್ವಜನಿಕರ ಹಾಸ್ಪಿಟ್ಲು, ಮತ್ತೆ ದನಿಂದ ಆಸ್ಪತ್ರೆ ಕಟ್ಸಿದ್ದಾರೆ, ಅಲ್ಲಿ ಕಟ್ಟಿಸ್ತಾ ಇದ್ದಾರೆ. ಅದು ಕೆಲಸದ ಮುಖಾಂತರ ನಾನು ಚೆನ್ನೈಗೆ ಹೋಗ್ತಾ ಇದ್ದೀನಿ ಕೃಷ್ಣಪ್ಪಾಜಿ, ಬೇಜಾರು ಮಾಡ್ಕೊಂಬೇಡಿ, ಟೈಮ್ ಇದ್ರೆ ಬರ್ತೀನಿ ಅಂದರು. ಅವರು ಬರಲಿಲ್ಲ. ಬಾಮ ಹರೀಶ್ ಅವರು ಹೇಳಿದ್ದೆ, ಬಾಮ ಹರೀಶ್ ಅವರು ಬರಲಿಲ್ಲ. ಇದು ನ್ಯಾಯಬೆಲೆ ಅಂಗಡಿ ಒಳಗೆ ಅಂತ ಒಂದು ಫಿಲಮ್ ಆಯಿತು. ಆ ಫಿಲಮ್ನಾಗ ಹಾಕ್ ಮಾಡ್ಬೇಕಾದ್ರೆ ಕುಮಾರ್ ಬಂಗಾರಪ್ಪವ್ರಿಗೆ ಹೇಳಿದೆ, ಸರ್ ಹಿಂಗೆ ನಮ್ದು ಒಂದು ತಿಪ್ಪರಳ್ಳಿ ತಿಮ್ಮಣ್ಣ ಅಂತ ಒಂದು ಫಿಲಮ್ ಮಾಡಿದ್ವಿ, ದಯವಿಟ್ಟು ಬರಬೇಕು ಅಂತ ಹೇಳಿದೆ. ಬಾಮ ಹರೀಶ್ ಅವ್ರಿಗೆ ಹೇಳಿದೆ, ಚೆಲುವ ಮೂರ್ತಿ ಅಂತ ಅವ್ರಿಗೂ ಹೇಳಿದೆ, ಬರ್ತೀನಿ ಅಂದರು. ಈ ಪತ್ರಿಕೆಯಲ್ಲಿ ಎಸ್ ಎ ಗೋವಿಂದರಾಜ್ ಅವರು ಲಕ್ಷ್ಮಣ ಅವ್ರದ್ದು ಬಿಟ್ಟರೆ ಯಾರ್ದು ಹೆಸರಾಕಿಲ್ಲ. ಕಾರಣಾಂತರಿಂದ ಅವ್ರು ಬರಲಿಲ್ಲ. ನಂದು ಹೆಸರು ಬಿಟ್ಟೋಗಿತ್ತು, ಕಾರಣಾಂತರಿಂದ ಯಾಕೆ ಅಂತ ಗೊತ್ತಿಲ್ಲ. ನಾನು ಹೆಸರು ಹಾಕಿರೋದಕ್ಕೆ ಮತ್ತೆ ಹೆಸರು ಹಾಕಿದ್ರು, ಅದಕ್ಕೆ ಬಂದಿದ್ದೀನಿ. ಧನ್ಯವಾದಗಳು. ಫಿಲಮ್ ಕಾಮಿಡಿ ಫಿಲಮು, ದಯವಿಟ್ಟು ಎಲ್ಲರೂ ಬಂದು ನೋಡಿ ಈ ಚಿತ್ರವನ್ನು ಆಶೀರ್ವದಿಸಬೇಕು. ಮತ್ತೆ ನಮ್ಮ ಮೋಹನ್ ಅವರು 45 ವರ್ಷದ ಸ್ನೇಹಿತರು. ಅದಕ್ಕಿಂತ ಮುಂಚಿತವಾಗಿ ನಮ್ಮ ರಮಾನಂದ್ ಅವರು ಇದ್ದಾರೆ. ಅವರು ಒಂದು ಸತಿ ನಾನು ಬಸ್ಸು ಹೋಗ್ಬೇಕಾದ್ರೆ ಆ ಬಸ್ನೊಳಗೆ ಒಬ್ಬ ಡ್ರೈವರ್ ಕೇಳ್ದ, ಓಯ್ ಎಲ್ಲ ಹೊರಟೆ ಅಂದ. ಏ ಅಣ್ಣವ್ರ ಪಿಕ್ಚರ್ ಶೂಟಿಂಗ್ ನಡೀತಿದೆ ಭಾಗ್ಯದ ಲಕ್ಷ್ಮೀ ಬರಮ್ಮ ಸದಾಶಿವನಗರದಲ್ಲಿ ಅಂದೆ. ಹಾ ನೋಡಿಸ್ತೀಯಾ ಅಣ್ಣವ್ರನ್ನಂದ, ತಾಕತ್ತಿದ್ಯಾ ಅಂದ. ಬಾ ತಾಕತ್ ನೋಡಿಸ್ತೀನಿ ಅಂದೆ. ಕೇಳಿ ನಮ್ಮ ರಮಾನಂದ್ ಅವ್ರು ಹೇಳ್ತಾರೆ ಏನಾಯ್ತು ಅಂತ ಘಟನೆ ಅವ್ರು ಹೇಳಿ.
ಇಲ್ಲ, ಇಲ್ಲಿ ಈ ಸಂದರ್ಭದಲ್ಲಿ ಇಲ್ಲಿ ಮಾತಾಡೋದು ಬೇಡ ಅದು. ಯಾಕೆಂತಂದ್ರೆ ಈ ಸಣ್ಣ ವಿಚಾರ ಅಂತಂದ್ರೆ KSRTC ಬಸ್ಸಲ್ಲಿ, BMTC ಬಸ್ಸಲ್ಲಿ ರಾಜ್ಕುಮಾರ್ ಒಳಗಡೆ ಇಬ್ರು ಕೂತು ರಾಜ್ಕುಮಾರ್ ಅವ್ರನ್ನ ತೋರಿಸ್ತೀರಾ ಅಂತ ಕೇಳಿದ್ರು. ಹ್ಞೂ ಅಂತ ಈತ ಹೇಳ್ದ. ನಮ್ಮಿಬ್ಬರನ್ನೇ ಒಂದು ಬಸ್ಸಲ್ಲಿ ಕರ್ಕೊಂಡೋಗಿ 17ನೇ ಕ್ರಾಸು ರಾಜಶೇಖರ್ ಮೂರ್ತಿ ಅವ್ರ ಮನೆ ಹತ್ರ ಶೂಟಿಂಗ್ ನಡೀತಿತ್ತು, ನಂಜುಂಡಿ ಕಲ್ಯಾಣಿ. ಅಲ್ಲಿ ನಿಲ್ಲಿಸ್ಬಿಟ್ಟ ಬಸ್ಸನ್ನ. ಬಸ್ ಯಾರಿಗೂ ಹೇಳಿಲ್ಲ. ಕರ್ಕೊಂಡು ಬಂದು ನಮ್ಮನ್ನೆಲ್ಲ ಅಲ್ಲಿ ಪರಿಚಯ ಮಾಡಿಕೊಟ್ರು. ಆಮೇಲೆ ಇವರು ರಾಜ್ಕುಮಾರ್ ಅವ್ರನ್ನ ಇವ್ರನ್ನೆಲ್ಲ ಪರಿಚಯ ಮಾಡಿಕೊಟ್ರು. ಇದು ಸನ್ನಿವೇಶ.
ರಾಜ್ಕುಮಾರ್.
ಇದರಲ್ಲಿ ಏನಂದ್ರೆ ಕಥೆಯಲ್ಲಿ ದುಃಖ ಇದೆ, ಕಾಮಿಡಿ ಇದೆ, ಅಷ್ಟೇ ಅಲ್ಲ ಒಳ್ಳೆ ಹಾಡುಗಳು, ನಾನೇ ಬರೆದಿರೋಂಥ ಕವನ. ಅಷ್ಟೇ ಅಲ್ಲ, ಇದರಲ್ಲಿ ನಮ್ಮ ಸ್ನೇಹಿತರಾದಂಥ ಕಲಾವಿದರೆಲ್ಲರೂ ಕಷ್ಟಪಟ್ಟು ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಕಥೆಯಲ್ಲಿ ಏನು ಮನೋರಂಜನೆ ಬೇಕಾಗಿದೆಯೋ ಆ ಥರ ಕಥೆಯಲ್ಲಿ ಮೂರು ಸ್ವಾರಸ್ಯಕರವಾದ ಹಾಡುಗಳು, ಆಮೇಲೆ ಮೂರು ಫೈಟುಗಳು. ಅಷ್ಟೇ ಅಲ್ಲ, ಕಥೆಯಲ್ಲಿ ಬರುವಂಥ ಪಾತ್ರಗಳು ಎಲ್ಲವೂ ಕೂಡ ಒಂಥರ ವಿಭಿನ್ನವಾಗೇ ಇದೆ. ಜೊತೆಗೆ ಪ್ರೀತಿ, ಪ್ರೇಮ ಇದರ ಒಂದು ಸುಳಿಯನ್ನು ಇಲ್ಲಿ ತೋರಿಸಿದ್ದೇವೆ.
ಇನ್ನೂ ಹೆಚ್ಚಿಗೆ ಪ್ರೇಕ್ಷಕರ ಕೈಯಲ್ಲಿದೆ. ಅವರು ನನ್ನನ್ನು ಯಾವ ರೀತಿ ಸ್ವಾಗತಿಸ್ತಾರೋ ಅದು ನಾನು ಪ್ರೇಕ್ಷಕರಿಂದ ತಿಳಿದುಕೊಳ್ಳಬೇಕಾಗಿದೆ. ಇಲ್ಲಿ ಸೇರಿದಂಥ ಎಲ್ಲ ಅಭಿಮಾನಿಗಳಿಗೂ ಅನಂತ ವಂದನೆಗಳನ್ನು ತಿಳಿಸುತ್ತಾ ಈಗ ನಾನು ಏನು ಹೇಳಲು ಬಯಸುತ್ತೇನೆ ಅಂದರೆ, ನೀವು ಚಿತ್ರರಂಗದ ಒಂದು ಏಳಿಗೆಗಾಗಿ ಎಲ್ಲ ಪ್ರತಿಯೊಬ್ಬ ಕಲಾಭಿಮಾನಿಯು ದುಡಿಬೇಕು. ಮತ್ತೊಂದು ನಮ್ಮಂಥ ಕಲಾಭಕ್ತರನ್ನು ಕಾಪಾಡಬೇಕು. ನಾವು ಕಲಾಭಕ್ತರು, ನಾವು ಕಾಸಿಗಾಗಿ ಯೋಚನೆ ಮಾಡಲಿಲ್ಲ, ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ತಾವೆಲ್ಲರೂ ಪ್ರೋತ್ಸಾಹಿಸ್ತೀರಾ ಅಂತ ನಾನು ನಂಬಿದ್ದೀನಿ. ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮ ಮುಗಿದ ನಂತರ ಈ ಚಿತ್ರದ ಬಗ್ಗೆ ಆಲೋಚಿಸುತ್ತಾ ನಮಗೆ ಆಶೀರ್ವದಿಸ್ತೀರಾ ಅಂತ ನಾನು ನಂಬಿದ್ದೀನಿ.
ಚಿತ್ರದ ಬಗ್ಗೆ ಹೇಳಿ.
ಚಿತ್ರದ ಬಗ್ಗೆ ಹೇಳಬೇಕು ಅಂದರೆ, ಒಂದು ಅಣ್ಣ ತಂಗಿಯ ಬಾಂಧವ್ಯದ ಮಧ್ಯದಲ್ಲಿ ಒಬ್ಬ ಡಾಕ್ಟ್ರು ಗೆಸ್ಟಾಗಿ ಬಂದ್ಬಿಟ್ಟು ಆ ಹೀರೋಯಿನ್ ಪ್ರೀತಿ ಮಾಡ್ದ ಅನ್ನೋದಕ್ಕೋಸ್ಕರ ಅವನು ಒಂಥರ ವಿಭಿನ್ನ ಸ್ವಭಾವದ ಅಣ್ಣ. ನನ್ನ ತಂಗಿ ಬೇರೆ ಎಲ್ಲೂ ಹೋಗಬಾರ್ದು, ನಮ್ಮ ಅತ್ತೆ ಮಗನ್ನೇ ಮದುವೆ ಆಗಬೇಕು ಅಂತ ಹೇಳಿ ಅವನು ಪ್ಲ್ಯಾನ್ ಮಾಡಿರ್ತಾನೆ. ಅವನು ಅತ್ತೆ ಮಗ ಮಿಲ್ಟ್ರಿಯಲ್ಲಿರ್ತಾನೆ. ಅವನು ಬರೋದ್ರೊಳಗೆ ಒಂದು ದುರಂತ ನಡೀತದೆ. ಅದೇ ಈ ಚಿತ್ರದ ಗುಟ್ಟು, ಹೇಳೋದಕ್ಕೆ ಸಾಧ್ಯ ಇಲ್ಲ ಅದು. ಅದನ್ನು ನಾವು ಚಿತ್ರಮಂದಿರದಲ್ಲೇ ನೋಡಿ ತಿಳಿದುಕೊಳ್ಳಬೇಕು.